ಸಮಾಜ ಸೇವಕರು ಹಾಗೂ ದಲಿತ ಟೈಗರ್ ರಾಜ್ಯಾಧ್ಯಕ್ಷ ಅರುಣ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ N A Haris ರವರು ಶಾಂತಿನಗರದಲ್ಲಿ ಅನೇಕ ಅಭಿವೃದ್ಧಿ ಹರಿಕಾರ, ಬಡವರ, ದೀನ ದಲಿತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ನೆಚ್ಚಿನ ನಾಯಕ, ಬಡವರ ಬಗ್ಗೆ ಕಾಳಜಿ ಉಳ್ಳ ಏಕೈಕ ನಾಯಕವೆಂದರೆ N A Haris ರವರು. ಆದರೆ ಬಿಜೆಪಿ ಪಕ್ಷದ ನಾಯಕರು ಸುಖ ಸುಮ್ಮನೆ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಇಂತಹ ಆರೋಪಗಳು ಮಾಡುವುದನ್ನು ಬಿಟ್ಟು ಅಭಿವೃದ್ಧಿ ಕಡೆಗೆ ಕೈಜೋಡಿಸೋಣ ಎಂದು ಅರುಣ್ ಕುಮಾರ್ ಸುದ್ದಿಗಾರರೊಂದಿಗೆ ತಿಳಿಸಿದರು.
ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ದಲಿತ ಪರ ಮುಖಂಡರಾದಂತಹ ದಲಿತ ಟೈಗರ್ ರಾಜ್ಯಾಧ್ಯಕ್ಷರಾದಂತಹ ಅರುಣ್ ರವರು ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ದಲಿತ ಟೈಗರ್ ರಾಜ್ಯಾಧ್ಯಕ್ಷರ ಅರುಣ್ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಅರುಣ್ ಅವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಅಂದರೆ N A Harris ಅವರು ಬಂದ ನಂತರ ಅನೇಕ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಕೈಗೊಂಡಿದ್ದಾರೆ. ಏನು ಹೇಳ್ತೀರಾ ಸರ್?
ಜನಪ್ರಿಯ ಶಾಸಕರಾಗಿರುವಂಥ N A Harris ಅವರು ಇಲ್ಲಿ ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ನಾಲ್ಕನೇ ಬಾರಿ ಗೆದ್ದಿದ್ದಾರೆ ಅಂದರೆ ಇಲ್ಲಿ ಒಂದು ಸತಿ ಗೆದ್ದವರು ಒಂದೊಂದು ಸತಿ ಗೆದ್ದಿರುವಂಥ ಚರಿತ್ರೆನೇ ಇಲ್ಲ. ಈ ಚರಿತ್ರೆಯನ್ನು ಬದಲಾವಣೆ ಮಾಡಿದ್ರೆ ಅಂದರೆ ಜನರು ಅವ್ರಿಗೆ 4 ಬಾರಿ ಆಶೀರ್ವಾದ ಮಾಡಿ ಅವರೇ ನಮಗೆ ಶಾಸಕರಾಗಬೇಕಂತ ಹೇಳಿ ಓಟ್ ಹಾಕಿ ಅವ್ರನ್ನ ಗಳಿಸಿದ್ದಾರೆ ಅಂದರೆ ಅವ್ರ ಕೆಲಸವನ್ನು ಇಷ್ಟಪಟ್ಟು ಅವ್ರು ಮಾಡುವಂಥ ಅಭಿವೃದ್ಧಿಗಳನ್ನು ಇಷ್ಟಪಟ್ಟೇ ಅವ್ರನ್ನ ಗಳಿಸಿರೋದು. ಹಾಗೂ ಶಾಂತಿನಗರದಲ್ಲಿ ಹೇಳಬೇಕಾದ್ರೆ ಶಾಸಕರು ಬರೋಕ್ಕೆ ಮುಂಚೆ ಶಾಂತಿನಗರ, ಇಡೀ ಶಾಂತಿನಗರ ಕ್ಷೇತ್ರವನ್ನೇ ಸ್ಲಮ್ ಅಂತಾನೆ ಕರೀತಾ ಇದ್ರು. ಯಾಕಂದರೆ LR ನಗರ ಆಗಲಿ, ಅಂಬೇಡ್ಕರ್ ನಗರ ಆಗಲಿ, ಉಕ್ಕಡಪ್ಪಾಗ್ಲಿ ಆಗಲಿ, ಮಾಯಾ ಬಜಾರ್ ಆಗಲಿ, ರುದ್ರಪ್ಪ ಗಾರ್ಡನ್ ಆಗಲಿ, ದೀನಬದ ನಗರ ಆಗಲಿ, ಗಂಟ್ರೂಪ್ ಆಗಲಿ, ಶಾಂತಿನಗರದಲ್ಲಿ ವಿನಾಯಕ್ ನಗರ ಆಗಲಿ, ಈ ಥರ ಸುತ್ತು ಸ್ಲಮ್ಗಳೇ ಇದ್ದಿತ್ತು. ಆವಾಗ ಬಂದು ಜನರು ತುಂಬ ಕಷ್ಟಪಡ್ತಾ ಇದ್ರು. ಯಾವಾಗ ಶಾಸಕರು ಬಂದು ಇಲ್ಲಿ ಗೆದ್ದ ಆದ ಮೇಲೆ ಪೂರ್ತಿ ಬದಲಾವಣೆ ಆಗಿದೆ. LR ನಗರದಲ್ಲಿ ಬಂದು ಯಾರು LR ನಗರ ಅಂತ ಲಕ್ಷ್ಮಣರಾವ್ ನಗರ ಅಂತ ಕರೀತಾ ಇರಲಿಲ್ಲ. ಹಿಂಗೆ ಯಾರು ಲಕ್ಷ್ಮಣರಾವ್ ನಗರ ಅಂತ ಕರೀತಾ ಇರಲಿಲ್ಲ. ಅಲ್ಲಿ ಒಂದು ನಾಯಿಗಳನ್ನ ಹಿಡಿದು ತಂದು ಕೂಡಾಕುವಂತ ಜಾಗ ಇತ್ತು LR ನಗರದಲ್ಲಿ. ಅದರಿಂದ ಬಂದು ಅಲ್ಲಿ ನಾಯಿ ಜೋಬಡಿ ಅಂತಾನೆ ಕರೀತಾ ಇದ್ರು. ಆ ಹೆಸರನ್ನು ಯಾವ ಥರ ಬದಲಾವಣೆ ಮಾಡಿದ್ರು ಅಂದರೆ ಶಾಸಕರು ನಿಜವಾಗ್ಲೂ ಅಲ್ಲಿ ಇರುವಂಥ ಎಲ್ಲರೂ ಎಲ್ಲ ಜನರಿಗೆ ಎಲ್ಲ ಮನೆಗಳ ಗುಡಿಸಲುಗಳನ್ನ ಎಲ್ಲಾನು ತೆಗೆದುಹಾಕಿ ಈಗ ಎಲ್ಲ ಮೋಲ್ಡ್ ಮನೆಗಳಾಗಿದೆ ಅಲ್ಲಿ. ಈ ಥರ ಒಂದು ಅಭಿವೃದ್ಧಿ ಕೆಲಸಗಳು ಯಾವುದೇ ಬಂದು ಜಾತಿ ಮತ ಭೇದ ಭಾವ ಯಾವುದೇ ಹೇಳದೆ ಅವರು ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ನನ್ನ ಜನ, ನನ್ನ ಕ್ಷೇತ್ರ, ನನ್ನ ಜನ ಚೆನ್ನಾಗಿರ್ಬೇಕು, ನಾನು ಮನುಷ್ಯತ್ವದಿಂದ ಇದ್ದೀನಿ, ಎಲ್ಲರೂ ಮನಸಾಕ್ಷಿಯಿಂದ ಬದುಕಬೇಕಂತ ಹೇಳಿ ಕೆಲಸಗಳನ್ನ ಮಾಡ್ತಾರೆ.
ವಿರೋಧ ಪಕ್ಷದವರು ಆರೋಪ ಮಾಡ್ತಾ ಇದ್ದಾರೆ, 2 ಬಾರಿ ಆಯ್ತು, 3ನೇ ಬಾರಿ ಆಯ್ತು, ಇವತ್ತು ಪ್ರತಿಭಟನೆ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅರುಣ್ ಅವರೇ?
ಸರ್, ಈಗ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ಇವರು ಒಂದು ಬಾರಿ ಆಯ್ತು, ಎರಡು ಬಾರಿ ಆಯ್ತು, ಮೂರು ಬಾರಿ ಪ್ರತಿಭಟನೆ, ಯಾತಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ತಾ ಇರೋದು. ಇವತ್ತು ಬೇರೆ ನೀಲಸಂದ್ರ ಬಜಾಜ್ ಸ್ಟ್ರೀಟ್ ರೋಡ್ನ ಹಿಡ್ಕೊಂಡು ಇವರು ಬೇರೆ ಇಲ್ಲೇ ಅವ್ರು ಓಡಾಡುವಂತ ಜಾಗ ಇದೆ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಇಡೀ ಶಾಂತಿನಗರ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆ. ಬೇರೆ ನೀಲಸಂದ್ರ ಬಜಾಜ್ ಸ್ಟ್ರೀಟ್ ರೋಡ್ಗಳಲ್ಲಿ ಮಾತ್ರ ಕೆಲಸ ನಡೀತಾ ಇಲ್ಲ, ಅಭಿವೃದ್ಧಿ ಕೆಲಸಗಳು ಇಡೀ ಶಾಂತಿನಗರ ಕ್ಷೇತ್ರದಲ್ಲೂ ಗಲ್ಲಿ ಗಲ್ಲಿಯಲ್ಲೂ ಕೆಲಸ ನಡೀತಾ ಇದೆ. ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಕೆಲಸ ಮಾಡಿಸೋಕೆ ಯಾಕೆ ನೀವು ಅಡ್ಡಿಪಡಿಸ್ತಾ ಇದ್ದೀರಾ? ಕೆಲಸ ಸರಿ ಇಲ್ವಾ ಡೈರೆಕ್ಟ್ ಆಗಿ ನೀವು ಮಾತಾಡಿ. ಶಾಸಕರು ಹೇಳ್ತಾರಲ್ಲ, ನೀವು ವಿರೋಧ ಪಕ್ಷವರಾಗಿದ್ರು ನೀವು ನನ್ನ ಕ್ಷೇತ್ರದಲ್ಲಿ ಇರುವಂತವ್ರು, ನಾನೇ ನಿಮ್ಗೆ MLA ಅಂತ ಅವರು ಓಪನ್ ಆಗಿ ನಮ್ಮ ಶಾಸಕರು ಹೇಳುವಾಗ ನೀವೇನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಮಾತಾಡ್ರಿ. ಹಿಂಗ್ ಕೆಲಸ ಎಲ್ಲ ಇದಾಗಿದೆ, ಅದಂಗ ಹಿಂಗಾಗಿದೆ, ಹಂಗಾಗಿದೆ, ಏನಾದ್ರು ಇದ್ರೆ ಮಾತಾಡಿ. ಅದನ್ನ ಬಿಟ್ಬಿಟ್ಟು ನೀವು 4-5 ಜನನ್ನ ಸೇರ್ಸ್ಕೊಂಡು ಎಲ್ಲಿಂದ ನಾವು ಪ್ರತಿಭಟನೆ ಮಾಡ್ತೀವಿ, ಇದ್ ಮಾಡ್ತೀವಿ ಹಂಗಂತ ಹೇಳಿ ಸುಮ್ಮನೆ ಅದ್ರ ರಾಜಕೀಯ ಮಾಡೋಕ್ ಬರ್ಕೂಡ್ದಂತ ನಾನು ಹೇಳ್ತಾ ಇದ್ದೀನಿ ಸರ್.
ಸರ್, ಎಲ್ಲೋ ಒಂದ್ ಕಡೆ ಆರೋಪ ಮಾಡ್ತಾ ಇರೋದು ಇಲ್ಲೆಲ್ಲ ಕುಂಟುತ್ತಾ ಸಾಕ್ತಾ ಇದೆಯಲ್ಲ ಸರ್ ಕೆಲಸ.
ಸರ್, ಫಸ್ಟು ನಾನು ಒಂದು ವಿಷಯ ನಾನು ಹೇಳೋದೇನೆಂದ್ರೆ, ಇಲ್ಲಿ ಇದ್ದಿತ್ತು ನೀರಿನ ಪೈಪು ಬೇರೆ ಅರ್ಧ ಅಡಿ ಮಾತ್ರನೇ. ಇಡೀ ಕ್ಷೇತ್ರಕ್ಕೆ ಈ ಕಡೆ ಬಂದು ಈಗ ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ನೀಲಸಂದ್ರದಿಂದ ಹಿಡಿದು ರೋಸ್ ಗಾರ್ಡನು ಈ ನೀರೇ ಬಂದು ಇಲ್ಲಿಂದ ಬಂದು LR Nagar, Vivek Nagar, Vanarpet ಎಲ್ಲಕ್ಕೂ ಈ ಪೈಪ್ ಲೈನೇ ಕಲೆಕ್ಷನ್ ಆಗಿತ್ತು. ಈಗ ಮುಂಚೆ ಜನ ಸಂಖ್ಯೆ ಕಡಿಮೆ ಆಗಿದ್ರು, ಈಗ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ 3 ಅಡಿ ಪೈಪ್ ಹಾಕಿದ್ದಾರೆ ಸರ್ ನೀರಿಗೆ. ಎಷ್ಟು 3 ಅಡಿ ಪೈಪು, 1.5 ಅಡಿ ಪೈಪ್ನ ಹಾಕಿಸಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಈಗ ರೋಡ್ ಅಗಿಬೇಕಾದ್ರೆ ಒಂದು ಪೈಪ್ ಹಾಕ್ಬೇಕಾದ್ರೆ ರೋಡ್ ಅಗಿಲೇಬೇಕಾಗುತ್ತೆ. ಅದು ಆಗಿದ ತಕ್ಷಣ ಒಲೆ ಚರಂಡಿ ಪೈಪು ಕಡಿಮೆ ಅಂದ್ರು ಅದು ಎಷ್ಟು 3-3.5 ಅಡಿ ಪೈಪ್ಗಳನ್ನ ಹಾಕಿದ್ದಾರೆ. ಹಿಂಗೆ ಯಾತಕ್ಕೋಸ್ಕರ ಈಗ ಒಂದ್ಸತಿ ರೋಡ್ ಹಾಕ್ದಾದ್ಮೇಲೆ ರೋಡ್ ಹಾಕಿದ್ಮೇಲೆ ತಿರುಗಿ ಅಗಿಬೇಕಾಗುತ್ತಲ್ಲ. ಈ ಕೆಲಸಗಳೆಲ್ಲ ಮಾಡಾದ್ಮೇಲೆ ತಾನೇ ರೋಡ್ ಹಾಕಕ್ ಬರುತ್ತೆ. ಇವ್ರು ಯಾಕೆ ರೋಡ್ ಹಾಕಿಲ್ಲ, ಯಾಕೆ ರೋಡ್ ಆಗಿಲ್ಲ ಅಂತ ಮಾತ್ರ ಕೇಳ್ತಾ ಇದ್ದಾರೆ. ಅಲ್ಲಿ ಏನ್ ಕೆಲಸ ಆಗ್ತಾ ಇದೆ ಅಂತ ಯಾರಾದ್ರೂ ಕೇಳ್ತಾ ಇದ್ದಾರಾ? ಜನರಿಗೆ ಸಾಮಾನ್ಯ ಜನರಿಗೆ ಗೊತ್ತಿದೆ ಹಿಂಗೆ MLA ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಮಟ್ಟಿನಲ್ಲಿ ಕೆಲಸಗಳು ಮಾಡ್ಕೊಂಡು ಎಲ್ಲಾ ಜನರನ್ನು ಒಳಗೊಂಡು ಯಾರಿಗೇನ್ ಸಮಸ್ಯೆ ಆಗಿದೆ ಅಂತ ಹೋಗಿ ಮನೆ ಮನೆ ಹತ್ರನೂ ಕೇಳ್ತಾ ಇದ್ದಾರೆ. ಪ್ರತಿ ಪ್ರತಿ ಸೋಮವಾರನು ಜನರ ಸಂಪರ್ಕ ಸಭೆ ಅಂತ ಹೇಳಿ ಮಡಗಿದ್ದಾರೆ.
ಕೈ ಕೈ ಕೈ.
ಜನರ ಸಂಪರ್ಕ ಸಭೆ ಅಂತ ಮಡಗಿದ್ದಾರೆ. ಸ್ಟೈಲ್ ಮುಂದ್ಗಡೆ ಇರುವಂತ ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಅವರ ಆಫೀಸಲ್ಲಿ ಬೆಳಿಗ್ಗೆ 8:30ರಿಂದ 9:30 ತನಕ ಪ್ರತಿ ಜನರು ಬಂದು ನಿಮ್ಗೆ ಏನೋ ಸಮಸ್ಯೆ ಇದ್ರೆ ಬಂದು ನನ್ನ ಹತ್ರ ಲೆಟರ್ ಮೂಲಕ ತಲುಪಿಸಿ, ಅಲ್ಲೇ ಅಧಿಕಾರಿಗಳನ್ನ ಕರೆಸಿ ನಾನು ಸರಿಪಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರಾದ್ರೂ ಇಡೀ ರಾಜ್ಯದಲ್ಲಿ ಅಂತ ಶಾಸಕರು ಯಾರಾದ್ರೂ ಮಾಡ್ತಾ ಇದ್ದಾರೆ
ಸರ್, ಯಾವ ತಿಂಗಳು 5-6 ತಿಂಗಳುಗಳಾಯ್ತು, ಇವತ್ತು ಒಂದ್ ಕಡೆ ಕಾಂಟ್ರಾಕ್ಟರ್ನ ರದ್ದು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಶಾಸಕರು, ಇನ್ನೊಂದು ಕಾಂಟ್ರಾಕ್ಟರ್ ಕೊಡ್ತಿದ್ದೀವಿ ಅಂತಾರೆ. ಇದು ಟೈಮ್ ಕಾಲಾವಕಾಶ ಹಿಡಿಯುತ್ತೆ. ಯಾಕೆ ಸರ್ ಬ್ಲಾಕ್ ಮಾರ್ಕ್ ಮಾಡಬೇಕು ಶಾಸಕರು?
ಇಲ್ಲ. ಒಂದು ವಿಷಯ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಶಾಸಕರು ಇನ್ನೊಬ್ಬನ ಒಬ್ಬರನ್ನ ಬ್ಲಾಕ್ ಲಿಸ್ಟ್ ಮಾಡಿದ್ದಾರೆ ಅಂತ ಹೇಳ್ಬೇಕಾಗಿದ್ರೆ ಅದನ್ನ ಯಾರ್ದಂದ್ರೆ ಈ ರಸ್ತೆ ಕಾಮಗಾರಿ ಅವ್ರನ್ನಲ್ಲ, ಈ ಆಸ್ಟಿನ್ ಟೌನ್ ಚೌಟ್ರಿಗಳನ್ನ ಬಂದು ಕಾಮಗಾರಿ ಮಾಡಿ ಅವಾಗ ಬಿಜೆಪಿ ಸರ್ಕಾರ ಇತ್ತು. ಏನೀಗ ವಿರೋಧ ಪಕ್ಷ ಅಂತ ಹೇಳ್ತಾ ಇದ್ರೆ ಅವರೇ ಕೌನ್ಸಿಲರ್ ಆಗಿದ್ರು. ಅವಾಗ ಬಂದು ಕಾಂಟ್ರಾಕ್ಟರ್ಗೆ ತೊಂದರೆ ಕೊಟ್ಟು ಅವ್ರಿಗೆ ಬಂದು ಯಾವ್ದು ಕಮಿಷನ್ ಬೇಸ ಏನೋ ಇದಿಲ್ದ ಆಗದೆ ಇರೋದ್ರಿಂದ ಅವ್ನ ಕೆಲಸ ಸ್ಟಾಪ್ ಮಾಡಿ ಇಟ್ಟಿದ್ದ. ಆಮೇಲೆ ಬಂದು ಅದು ಹಂಗೆ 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 ಸುಮಾರು ಒಂದು 6-7 ವರ್ಷ ಏನೋ ಆಗುತ್ತೆ ಅಂತ ಕಾಣುತ್ತೆ. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಶಾಸಕರು ಅದನ್ನ ಈಗ ಬೇರೆ ಒಬ್ಬರು ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲೇ ಇರಲಿ ಇಡೀ ರಾಜ್ಯದಲ್ಲಿ ಇರುವಂತ ಎಲ್ಲ ಪ್ರತಿಯೊಬ್ಬರನ್ನು ಎತ್ಕೊಳೋಣ, ಎಲ್ಲ ಶಾಸಕರನ್ನು. ಯಾವುದೇ ಒಂದು ಶಾಸಕ ಡೈರೆಕ್ಟ್ ಆಗಿ ಯಾವುದೇ ಒಂದು ಕೆಲಸ ಆದ್ರೂ ಫೇಸ್ಬುಕ್ ಲೈವ್ ಅಲ್ಲಿ ಬರುವಂತ ಶಾಸಕರು ಯಾರಾದ್ರೂ ಇದ್ರೆ ಅದು ನಮ್ಮ ಜನಪ್ರಿಯ ಶಾಸಕರು N.A. Haris sir ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾಂಟ್ರಾಕ್ಟರ್ಗಳಿಂದ ವಿಳಂಬ ಆಗ್ತಾ ಇದೆಯಾ, ಇಲ್ಲ ಕೆಲಸಗಾರಗಳಿಂದ ವಿಳಂಬ ಆಗ್ತಾ ಇದೆಯಾ? ಈ ಪ್ರತಿಭಟನೆ ಮೂಲಕ ಇದೇನಾದ್ರೂ ಬೇಗ ಕೆಲಸ ಏನಾದ್ರೂ ಆಗುತ್ತಾ ಅಂತ ಏನಾದ್ರೂ ಇದೆಯಾ?
ಸರ್, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಕೆಲಸಗಳು ಬೇಗ ನಡೆಯುತ್ತೆ. ಈಗ ಬಂದು ಉದಾಹರಣೆ ಹೇಳಬೇಕಾದ್ರೆ ಲಾಸ್ಟ್ ಟೈಮ್ ಒಂದು ಹೋರಾಟ ಮಾಡಿದ್ರು, ನಾಳೆ ರಾತ್ರಿ ರೋಡ್ ಹಾಕ್ತಾರೆ ಅಂತ ಗೊತ್ತಾಗಿದ ತಕ್ಷಣ ಇವತ್ತು ಪ್ರತಿಭಟನೆ ಮಾಡ್ತಾರೆ.
ಕೈ ಕೈ ಕೆಳಗಿಡಿ.
ಕಾರಣ ಏನಂದ್ರೆ, ಇವ್ರು ಪ್ರತಿಭಟನೆ ಮಾಡಿರೋದ್ರಿಂದಾನೇ ನಮ್ ಕೆಲಸ ಆಗಿದೆ ಅಂತ ಜನರು ಕಾಣ್ಬೇಕಂತ ಹೇಳಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಇಡೀ ನಮ್ಮ ಶಾಂತಿನಗರ ಕ್ಷೇತ್ರದಲ್ಲಿ ಇರುವಂತ ಪ್ರತಿಯೊಂದು ಜನರಿಗೂ ಗೊತ್ತಿದೆ ಶಾಸಕರು ಯಾರು, ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ, ಜನರ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿ. ಈಗ ಶಾಸಕರು ಎಲ್ಲಾ ಕಡೆನೂ ನೋಡ್ಬೇಕಾಗತ್ತೆ. ಹಿಂಗೆ ಈಗ ಬಂದು ಈ ರಸ್ತೆ ತಡೆದ್ಬಿಟ್ಟು ಬಂದ್ ಮಾಡ್ಬಿಟ್ಟು ಇಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಇದ್ ಮಾಡಕ್ ಆಗಲ್ಲ. ಯಾಕಂದ್ರೆ ಇದರಲ್ಲಿ ದಿನಕ್ಕೆ ಲಕ್ಷಾಂತರ ಜನ ಓಡಾಡುವಂತ ಇದು ಒಂದೊಂದನ್ನು ಒಂದೊಂದು ಸ್ಟೆಪ್ ಆಗಿ ಮಾಡ್ಕೊಂಡ್ ಬರ್ಬೇಕು. ಅವ್ರಿಗೂ ಜಾಗ ಬಿಡ್ಬೇಕು, ಬೀದಿ ಬದಿ ವ್ಯಾಪಾರಿಗಳಿಗೂ ಜಾಗ ಬಿಡ್ಬೇಕು, ಪಾರ್ಕಿಂಗ್ಗೂ ಜಾಗ ಬಿಡ್ಬೇಕು, ಕೆಲ್ಸಾನು ಮಾಡ್ಬೇಕು, ಎಲ್ಲದನ್ನು ನೋಡ್ಕೊಂಡ್ ಮಾಡ್ಬೇಕಾಗತ್ತಲ್ಲ.
ಇಲ್ಲಿ ನೋಡಿ, ಸುಮಾರು ಒಂದು 6ರಿಂದ 8 ತಿಂಗಳುಗಳಾಯ್ತು ಈ ಕಾಮಗಾರಿ ಎತ್ಕೊಂಡು. ಇವತ್ತು ನೋಡಿ 8 ತಿಂಗಳಾದ ಈ ಕಾಮಗಾರಿ ಸಂಪೂರ್ಣಗೊಂಡಿಲ್ಲ. ಮತ್ತೆ ಬೀದಿ ಬದಿ ವ್ಯಾಪಾರಿಗಳು ಎಲ್ಲಿಗೆ ಹೋಗ್ಬೇಕು, ಜ್ವಲಂತ ಸಮಸ್ಯೆಗಳು ಇರುತ್ತೆ, ಅಕ್ಕಪಕ್ಕ ಮನೆಗಳಿಗೆ ತೊಂದರೆ ಆಗುತ್ತೆ.
ನಾವು ಹೇಳ್ಬೇಕಾಗಿರೋದೇ ಅಂದ್ರೆ, ಇಂಜಿನಿಯರ್ಸ್ಗಳು ಯಾವ ರೀತಿಯಲ್ಲಿ ಯಾವ ಕಾಮಗಾರಿ ಮುಂಚೆ ಮಾಡಬೇಕು, ಆಮೇಲೆ ಯಾವ ಕಾಮಗಾರಿ ಮಾಡಬೇಕಂತ ಹೇಳಿ ಕಾಂಟ್ರಾಕ್ಟರ್ಗೆ ಹೇಳದ್ಮೇಲೆ ಕಾಂಟ್ರಾಕ್ಟರ್ ಮಾಡೋದು. ಈಗ ಬಂದು ಕಾಂಟ್ರಾಕ್ಟರ್ ಇಷ್ಟ ಬಂದಂಗೆ ಅವ್ರು ಮಾಡೋಕ್ಕೆ ಬರಲ್ಲ. ಈಗ ಬಂದು ನಾನು ಮುಂಚೆ ನಿಮ್ಗೆ ಹೇಳಿದೆ, ಒಳ ಚರಂಡಿ ಕಾಮಗಾರಿ ಇರುತ್ತೆ, WSSB ಕಾಮಗಾರಿ ಇರುತ್ತೆ, ಅದನ್ನು ಮಾಡಬೇಕು. ಪ್ಲಸ್ ಅಂಡರ್ಗ್ರೌಂಡ್ ಕೇಬಲ್ ಕಾಮಗಾರಿ ಇರುತ್ತೆ, ಅದನ್ನು ಮಾಡಬೇಕು. ಇಲ್ಲಿ ಶಾಸಕರು ಮಾಡ್ತಾ ಇರೋದು ಏನಂದರೆ, ಒಂದು ವಿಷಯ ತಮ್ಗೆ ತಿಳಿಸ್ಬೇಕಂದ್ರೆ ಏನಂದರೆ, ಇದುವರೆಗೂ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ವೈಟ್ ಟಾಪಿಂಗ್ ರೋಡು ಬೇರೆ MG road ಆ ಕಡೆ ಈ ಕಡೆ ಇರುತ್ತೆ, ಈ ಕಡೆ ಬಂದು ಊರ ಒಳಗಡೆ ಬಂದಿಲ್ಲ. ಇವತ್ತು ಶಾಸಕರು ವೈಟ್ ಟಾಪಿಂಗ್ ರೋಡ್ನ ತಗೊಂಡ್ ಬರ್ತಾ ಇದ್ದಾರೆ. ಒಂದು ಸತಿ ನಾವು ಈಗ ಹೇಳ್ಬೋದು, 5 ತಿಂಗಳಾಯ್ತು, 6 ತಿಂಗಳಾಯ್ತು, 2 ತಿಂಗಳಾಯ್ತು ಅಂತ. ಯಾವುದೇ ಕಾರಣಕ್ಕೂ ನಡೀತಾ ಇರುವಾಗ ನೀರಿನ ಕಾಮಗಾರಿ ಬಂದು ನಿಲ್ಲಿಸ್ಬೇಕಾಗತ್ತೆ. ಅವ್ರು ಮಾಡಿ ಆದ ಮೇಲೇನೆ ಅದು ಪಕ್ಕದಲ್ಲಿ ಪೈಪ್ಗಳನ್ನ ಹಾಕಿ ಸ್ವಲ್ಪ ದೂರ ಸರಿಸಿ ನೀರಿನ ವ್ಯವಸ್ಥೆ ಮಾಡಬೇಕಾಗುತ್ತೆ. ಟಾಪಿಂಗ್ ರೋಡ್ ಬರೋದು ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ಸತಿ ಆಗ್ಬಿಟ್ರೆ ಕಡಿಮೆ ಅಂದ್ರೆ 35-40 ವರ್ಷ ಬಾಳ್ಕೆ ಆಗುತ್ತೆ. ನಾವು ಸ್ವಲ್ಪ ದಿನ ನಾವು ಕಷ್ಟಪಟ್ಟು ನಾವೇನು ಇದು ಮಾಡ್ಕೊಂಡು ನಾವು ಅನುಸರಿಸ್ಕೊಂಡು ಹೋದ್ರೆ 30-40 ವರ್ಷ ನಾವು ಚೆನ್ನಾಗಿರ್ತೀವಿ. ಶಾಸಕರು ನಮ್ಮನ್ ಬಗ್ಗೆ ಯೋಚನೆ, ನಮ್ಮ ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ ಪ್ರತಿಯೊಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಇವಾಗ ವಿರೋಧ ಪಕ್ಷದವರು ಆಶಿಂಗ್ ಟೌನು, ನೀಲಸಂದ್ರ ಭಾಗದಲ್ಲಿ ಮಾತ್ರ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದಾರೆ. ಈ ವಿನೂತನವಾಗಿ ಪ್ರತಿಭಟನೆ ಹಮ್ಮಿಕೊಂಡ್ರು, ಅನೇಕ ದಲಿತ ಪರ ಮುಖಂಡರು ಸಹ ಪಾಲ್ಗೊಂಡಿದ್ರು, ಪಂಜಿನ ಮೆರವಣಿಗೆ ಸಹ ಮಾಡಿದ್ರು. ಇವತ್ತು ಏನು ಹೇಳ್ತೀರಾ ಸರ್?
ಅನೇಕ ದಲಿತ ಪರ ಮುಖಂಡರು ಅಂತ ಹೇಳಕ್ಕೂ ಬರಲ್ಲ. ಯಾಕೆ ಹೇಳ್ತಾ ಇದ್ದೀನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗಲಿ ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿ ಇರುವಂಥದ್ದು ಪಕ್ಷ BJP, RSS. ಹಿಂಗೆ ಅವ್ರ ಜೊತೆಯಲ್ಲಿ ಸೇರುವಂಥವರೆಲ್ಲ ಬಂದು ದಲಿತರ ಮುಖಂಡರು ಆಗೋಕ್ಕಾಗಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫಾಲೋವರ್ಸು ಆಗೋಕ್ಕಾಗಲ್ಲ. ಒಂದು ವಿಷಯ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಆಸ್ಟಿನ್ ಟೌನು, ನೀಲಸಂದ್ರ ಬಜಾರ್ ಸ್ಟ್ರೀಟ್, ಇಲ್ಲಿ ಮಾತ್ರ ಇವ್ರು ಧ್ವನಿ ಎತ್ಕೊಂಡು ಮಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬರ್ತಾ ಇದೆ. ಯಾವ ಚುನಾವಣೆ? BBMP ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಇವ್ರಿಗೆ ಒಂದು ಆಸೆ, ಹಿಂಗೆ ನಾವೆಲ್ಲ ಇದು ಮಾಡ್ಬೋದು, ಈ ಥರ ಮಾಡಿದ್ರೆ ಜನ ನಮಗೆ ಓಟ್ ಆಗ್ಬೋದು ಅಂತ. ದಯವಿಟ್ಟು ಕನ್ಸ್ಕೊಂಡ್ಬೇಡಿ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಪ್ರತಿಯೊಂದು ಜನರಿಗೂ ಗೊತ್ತಿದೆ, ಪ್ರತಿಯೊಂದು ಜನರು ಈ ಕ್ಷೇತ್ರದ ಜನರು ಅವತ್ತಿನಿಂದ ಇವತ್ತಿನ ತನಕ 4 ಸಾತಿ ಅವ್ರನ್ನ ಬೆಂಬಲಿಸಿರುವಂಥವ್ರು. ಈ ಸತಿ ಚುನಾವಣೆಯಲ್ಲೂ ಅಷ್ಟೇ 10 ವಾರ್ಡ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಅಂಬೇಡ್ಕರ್ ನಗರ್ ವಾರ್ಡ್ ಅಂತ ಒಂದು ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ. ಹಿಂಗೆ ಈ ಥರ ಎಲ್ಲ ಇದು 10 ವಾರ್ಡಲ್ಲೂ ಖಂಡಿತವಾಗಿ ಶಾಸಕರು ಯಾರನ್ನ ಬೆಂಬಲಿಸ್ತಾರೋ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಬೇಕು. ಆದರೆ ಈ ಕೆಸರು ಚಾಟಗಳು ಯಾಕೆ ಸರ್ ಈ ಭಾಗದಲ್ಲಿ ಯಥೇಚ್ಛವಾಗಿ ಇದೇ ಭಾಗದಲ್ಲಿ ಮಾಜಿ BBMP ಸದಸ್ಯರು ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಎಲ್ಲರೂ ಪಾಲ್ಕೊಳ್ತಾ ಇದ್ದಾರೆ ಅಂದ್ರೆ ನಾನು ಒಂದು ವಿಷಯ ಹೇಳಲ್ಲ. ಈಗ ಶಾಸಕರು ನಡ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ ಸಾವಿರಾರು ಜನ ಹಿಂದೆ ಸೇರ್ತಾರೆ. ಯಾರನ್ನೂ ದುಡ್ಡು ಕೊಟ್ಟು ಸೇರ್ಸಲ್ಲ, ಪ್ರೀತಿ ವಿಶ್ವಾಸದಿಂದ ಬಂದು ಸೇರುವಂಥವ್ರು. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂಗೆ ಅವ್ರವ್ರಿಗೆ ಹೋಗ್ತಾ ಇದ್ರು ಗಾಡಿಗಳನ್ನ ಅದನ್ನ ಇದನ್ನ ನಿಲ್ಲಿಸ್ಬಿಟ್ಟು ಅವ್ರು ಬಂದು ಶಾಸಕರ ಹಿಂದೆ ಬರುವಂಥವ್ರು. ಕೆಲವೊಬ್ರಿಗೆ ಏನೋ ಹೇಳಕ್ಕಾಗಲ್ಲ, ಹಿಂಗೆ ದುಡ್ಡು ಕೊಟ್ಟು ಜನನ ಸೇರ್ಸೋದು, ಸುಮ್ಮನೆ ಇದು ಮಾಡೋದು. ಅದರಲ್ಲೂ ಜನ ಯಾರು ಸೇರಲ್ಲ, ದುಡ್ಡು ಕೊಟ್ರು ಸೇರಲ್ಲ. ಕಾರಣ ಏನಂದ್ರೆ ಹ್ಯಾರಿಸ್ ಸರ್ ಪ್ರತಿಯೊಬ್ಬರಿಗೀಗ ದುಡ್ಡು ಕೊಟ್ಟು ಸೇರ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು? ಒಂದು ಸ್ಲಮ್ಮಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹುಡ್ಕಾಡ್ಬೇಕು. ಪ್ರತಿ ಒಂದು ಸ್ಲಮ್ಮಲ್ಲಿ ಇರುವಂಥ ಇಲ್ಲಿ ಇರುವಂಥ ಜನರಿಗೂ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯ ಕಲಿಸ್ಕೊಟ್ಟು ಅವ್ರವ್ರಿಗೆ ಒಂದೊಂದು ಮನೆಗಳನ್ನ ಕಟ್ಸ್ಕೊಟ್ಟು ಆ ಮನೆಯಲ್ಲಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇರುವಂಥವ್ರು ಯಾರು ಇವ್ರಿಗೆ ಸಪೋರ್ಟು ಮಾಡಲ್ಲ ಸರ್.
ಅನೇಕ ಮುಖಂಡರು ಇದೇ ಪ್ರತಿಭಟನೆ ಮಾಡಿದ್ರು. ಇದು 2-3 ದಿವಸದ ಹಿಂದೆ ಕಾಂಗ್ರೆಸ್ ಸೇರ್ಪಡೆ ಆದರು. ಇವತ್ತು ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಅದ್ರ ಬಗ್ಗೆ ನಾನು ಏನು ಹೇಳ್ಬೇಕಂದ್ರೆ, ಹ್ಯಾರಿಸ್ ಸರ್ನ ದೂರದಿಂದ ನೋಡುವಾಗ ಅವ್ರಿಗೆ ಏನೋ ಒಂಥರ ಅನಿಸುತ್ತೆ. ಅವ್ರನ್ನ ಯಾವಾಗ ಒಬ್ರು ಬಂದು ಹತ್ತಿರದಿಂದ ನೋಡ್ತಾರೋ ಅವಾಗ ಹ್ಯಾರಿಸ್ ಸರ್ ಅವ್ರದ ತಾಯಿ ಹೃದಯವನ್ನು ಕಾಣ್ತಾರೆ. ಹಿಂಗೆ ಅವ್ರು ಮಾಡುವಂಥ ಕೆಲಸಗಳಾಗಲಿ, ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ಮುಲಾಜ್ ತೋರಿಸಲ್ಲ. ಏನಿದ್ರು ಡೈರೆಕ್ಟಾಗಿ ಮಾತಾಡೋರು, ಡೈರೆಕ್ಟಾಗಿ ಹೇಳೋರು, ನೀನು ತಪ್ಪು ಮಾಡೇ ನೀನು ಮಾಡೋದು ತಪ್ಪು ಅಂತ ಹೇಳೋರು, ಹಿಂಗೆ ಓಪನ್ ಆಗಿ. ಈ ಥರ ಒಂದು ತಾಯಿ ಹೃದಯದ ಯಾರು ಅವ್ರ ಕ್ಷೇತ್ರದಲ್ಲಿ ನನ್ನ ಜನರಿಗೆ ಯಾವುದೇ ರೀತಿ ಏನೂ ತೊಂದರೆ ಆಗ್ಕೂಡ್ದು, ನನ್ನ ಕ್ಷೇತ್ರದಲ್ಲಿ ಇರುವಂಥ ಜನರು ಸಮಾನತೆಯಿಂದ ಬದುಕಬೇಕು, ಪ್ರತಿಯೊಂದು ಮೂಲಭೂತ ಹಕ್ಕುಗಳಿಂದ ಅವರು ಸುರಕ್ಷಿತವಾಗಿ ಬದುಕಬೇಕು ಅಂತ ಹೇಳಿ ಅವ್ರದ್ದು ಮೊದಲನೇ ಕಾನ್ಸೆಪ್ಟ್ ಏನು ಹೇಳಿ, ಅವ್ರ ಮೊದಲನೇ ಕಾನ್ಸೆಪ್ಟೇ ಪ್ರತಿ ಮನೆಯಲ್ಲೂ ಮಕ್ಕಳು ವಿದ್ಯಾವಂತರಾಗಬೇಕು, ದೊಡ್ಡ ದೊಡ್ಡ ಅಧಿಕಾರಕ್ಕೆ ಬರಬೇಕು, IAS officers ಆಗಬೇಕು, IPS ಆಗಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು. ಅವಾಗಲೇ ನಾನು ಮಾಡಿರುವಂಥ ಇದಕ್ಕೆ ನಾನು ಕ್ಷೇತ್ರದಲ್ಲಿ MLA ಆಗಿ ಇದ್ದಿದ್ದಕ್ಕೆ ಸಾರ್ಥಕ ಅಂತ ಹೇಳಿ ಅವ್ರು ಬರ್ತಾ ಇರೋದು. ಬಂದಿದ್ದಾರೆ. ಇನ್ನು ಕಾಂಗ್ರೆಸ್ ಬಂದು ಸೇರ್ಪಡೆಯಾಗಿ ಶಾಸಕರ ಜೊತೆಯಲ್ಲಿ ಇದ್ದಾರೋ ಅವ್ರಿಗೆ ಸತ್ಯ ಗೊತ್ತಾಗಿದೆ. ಅಂಬೇಡ್ಕರ್ ವಿರೋಧಿಗಳು ಯಾರು, ಅಂಬೇಡ್ಕರ್ ಸಂವಿಧಾನವನ್ನು ರಕ್ಷಿಸುವವರು ಯಾರು ಅಂತ ಹೇಳಿ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಂತ ಹೇಳೋರ ಜೊತೆಯಲ್ಲಿ ಅವರಿದ್ದ ಅವ್ರಿಗೆ ಈಗ ಸತ್ಯಾಂಶ ಗೊತ್ತಾಗಿದೆ. ಅದರಿಂದ ಬಂದು ಶಾಸಕರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದಾರೆ ಸರ್.
ಸರ್, ಕ್ಷೇತ್ರದಲ್ಲಿ ಅವ್ರದ್ದೇ ಆದ ವರ್ಚಸ್ಸನ್ನು ಇಟ್ಕೊಂಡಿದ್ದಾರೆ. ಇವತ್ತು ಸ್ಥಳೀಯ ಮಟ್ಟದ ಚುನಾವಣೆ ಬರ್ತಾ ಇದೆ. ಸ್ಥಳೀಯ ಮಟ್ಟದ ಚುನಾವಣೆ ಬರಬೇಕಾದ್ರೆ ಇದು ಸರ್ವೇ ಸಾಮಾನ್ಯ, ಪರ ವಿರೋಧ ಇದ್ದೇ ಇರುತ್ತೆ. ಇವತ್ತು ನೀವು ಒಬ್ಬರು ದಲಿತ ಪರ ಮುಖಂಡರಾಗಿದ್ದೀರಾ, ಇಷ್ಟೆಲ್ಲ ಹ್ಯಾರಿಸ್ ಬಗ್ಗೆ ತಿಳ್ಕೊಂಡಿದ್ದೀರಾ, ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ಸರ್, ನನಗೆ ಈ ಕ್ಷೇತ್ರದ ಸಂಘಟನೆಯಲ್ಲಿ 25 ವರ್ಷ ನಾನು ಸಾವಿರಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಂತ ಇದೀವಿ. ಅಂದರೆ ಶಾಸಕರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ಥರ ಒಂದು ಒಳ್ಳೆ ಕೆಲಸ ಮಾಡುವಂಥ ಶಾಸಕರು ನಮ್ಗೆ ಸಿಕ್ಕಿರೋದು ಈ ಕ್ಷೇತ್ರದ ಪುಣ್ಯ ಅಂತ ಹೇಳ್ತೀನಿ. ಕಾರಣ ಏನಂದ್ರೆ, ಈ ಕ್ಷೇತ್ರದ ಜನರು ಬಿಜೆಪಿ ಅವ್ರಿಗೂ ಅವಕಾಶ ಕೊಟ್ಟಿದ್ರು. ಹಿಂಗೆ ರಘು ಅಂತ ಒಬ್ಬರನ್ನ ಗೆಲ್ಸಿದ್ರು. CV ರಾಮನಗರದಲ್ಲಿ ಈಗ MLA ಆಗಿದ್ದಾರೆ. ಆ ರಘು ಅನ್ನು ಗೆಲ್ಸಿದ್ರು, ಬಿಜೆಪಿಯನ್ನು ಆಯ್ಕೆ ಮಾಡಿದ್ರು. ಆದ್ರೆ ಗೆದ್ದಿ ಹೋಗಿದ ದಿನದಿಂದ ಆಮೇಲೆ MLA ಯಾರಂತಾನು ಯಾರಿಗೂ ಗೊತ್ತಾಗ್ದೆ ಆಯ್ತು. ಕ್ಷೇತ್ರಕ್ಕೆ ಬರ್ತಾ ಇರಲಿಲ್ಲ, ಯಾರು ಯಾವ ಒಂದು ಕಾರ್ಯಕ್ರಮಕ್ಕೆ ಪಾಲ್ಕೊಳ್ತಾ ಇಲ್ಲ, ಏನಿಲ್ಲ. ಬೇರೆ ವಿಧಾನಸಭಾ ಆಯ್ತು, ಅವ್ರದ್ದು ಲೂಟಿ ಮಾಡುವಂತ ಕೆಲಸಗಳಾಯ್ತು, ಇದೇ ತರ ಆಯ್ತು. 5 ವರ್ಷ ಅವ್ರು ಎಲ್ಲಿದ್ದಾರೆ ಅಂತಾನೆ ಯಾರು ಕಂಡುಹಿಡಿಯಕ್ಕಾಗ್ಲಿಲ್ಲ, ಆ ತರ ಇದ್ದಿತ್ತು. ಈಗ ಕೇಳಿ, 6 ವಯಸ್ಸು ಮಗುವಿಂದ ಹಿಡಿದು 60 ವಯಸ್ಸು 70 ವಯಸ್ಸು ಮುದುಕರ ತನಕ ಶಾಂತಿನಗರ ಕ್ಷೇತ್ರದ MLA ಯಾರಂತ ಹೇಳಿದ್ರೆ NA Harish ಅಂತ ಹೇಳ್ತಾರೆ. ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳ ಮಧ್ಯದಲ್ಲಿ ನಿಮ್ ಕ್ಷೇತ್ರದ MLA ಯಾರಂತ ಕೇಳಿ, ಅವ್ರು ಹೇಳ್ತಾರೆ ನನ್ನ MLA, ನಮ್ಮ ಕ್ಷೇತ್ರದ MLA NA Haris sir ಅಂತ ಹೇಳಿ. ಕಾರಣ ಏನು ಹೇಳಿ, ಕ್ಷೇತ್ರದ ಜನರ ಮಧ್ಯದ, ಕ್ಷೇತ್ರದಲ್ಲಿ ಇರುವಂತ ಜನರ ಮಧ್ಯದಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ದಿನನಿತ್ಯ ಬಂದು ಬೆಳಗಿನ ಜಾವ 5 ಗಂಟೆ ಎದೊಳೋದು, ಜನರಿಗೆ ಏನ್ ಕೆಲಸ ಆಗ್ಬೇಕು ಅದನ್ನ ಮಾಡೋದು, ಕ್ಷೇತ್ರದಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ, ಏನ್ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಬೇರೆ ಮಾಡಿ ಮಾಡಿ ಹೋಗ್ತಾ ಇದ್ದಾರೆ ಅಂತ ಇಲ್ಲ, ಕೆಲಸಗಳು ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಅವ್ರು ವಿಸಿಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ತೀರಾ, ನಾವೇನ್ ಹೇಳ್ತಾ ಇದೀವಿ, ನಾವೇನೋ ಏನೋ ಶಾಸಕರ ಪರವಾಗಿ ಇದ್ ಮಾಡ್ಕೊಂಡು ಸುಳ್ಳು ಹೇಳೋದು. ಅವ್ರು ಫೇಸ್ಬುಕ್ ಲೈವ್ ಓಪನ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಹಿಂಗೆ ಎಲ್ಲಿಂದ ಅದು ಹೇಳ್ತಾ ಇದೀವಲ್ಲ, ನಮ್ ಬೆಂಗಳೂರಿಂದ ಡೆಲ್ಲಿಂದ ಫಾರಿನ್ ತನಕ ಬಂದು ಅವ್ರಿಗೆ ಅಫಿಷಿಯೇಟ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿ, ಓ ಇಷ್ಟು ಲೈವ್ ಆಗಿ ಏನೇ ಒಂದು ಇದಾಗಿ ಯಾವ MLA live ಬರೋದಿಲ್ಲ, ಇವ್ರು ಧೈರ್ಯವಾಗಿ ಲೈವ್ ಆಗಿ ಬರ್ತಾರೆ. ಒಂದು ಮನುಷ್ಯ ಬಂದು ಲೈವ್ ಪ್ರೋಗ್ರಾಮ್ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಯಾವುದೇ ರೀತಿ ಬಂದು ಹೆದರಿಕೆ ಇಲ್ಲ. ಯಾಕಂದ್ರೆ ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸಗಳು. ಯಾವ್ದಾದ್ರು ತಪ್ಪು ಮಾಡಿದ್ರು ಆಗ್ಲಿ ಮತ್ತೊಂದು ಮಾಡಿದ್ರು ಆಗ್ಲಿ ಹೆದರಿಕೆ ಇರ್ಬೇಕಾಗತ್ತೆ. ಸುಮ್ನೆ ಕಾಟಾಚಾರ ಬಂದ ಇವ್ರು ಓಪನ್ ಏನೇ ಒಂದು ಮಾಡಿದ್ರು ಲೈವ್ ಬರ್ತಾರಲ್ಲ.
ಸರ್, ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ನೇರವಾಗಿ ಅರುಣ್ ಅವರೇ ನೀವೇನು ಹೇಳೋದು ಬಯಸ್ತೀರಾ ಸರ್?
ಸರ್, ವಿರೋಧ ಪಕ್ಷಕ್ಕೆ ಅವ್ರು ಪ್ರತಿಭಟನೆ ಮಾಡೋರಿಗೆ ನಾನು ಹೇಳಕ್ ಬಯಸೋದು ಏನಂದ್ರೆ, ನೀವೇನಾದ್ರೂ ಒಳ್ಳೆ ಕೆಲಸಗಳು ಏನಾದ್ರೂ ಮಾಡ್ಬೇಕಾಗಿದ್ರೆ ಶಾಸಕರು ಮಾಡುವಂತ ಕೆಲಸಗಳಿಗೆ ಬೆಂಬಲ ಕೊಡಿ. ಏನಾದ್ರೂ ಕೆಲಸಗಳು ತಡೆ ಏನಾದ್ರೂ ಆಗಿದ್ರೆ, ಹಿನ್ನಡೆ ಏನೋ ತಡೆ ಆಗಿದ್ರೆ ನೇರವಾಗಿ ಕುತ್ಕೊಂಡು ಮಾತಾಡಿ. ಅವ್ರು ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಹಿಂಗೆ ಅವ್ರು ಹೇಳ್ತಾರೆ, ಮನುಷ್ಯತ್ವದಿಂದ ಬದುಕಿರಿ ಅಂತ ಹೇಳಿ, ನನ್ನ ತತ್ವ ಮನುಷ್ಯತ್ವ ಅಂತ ಹೇಳ್ತಾರೆ. ಅವ್ರ ಮನುಷ್ಯತ್ವದಿಂದ ಮಾತಾಡಿ, ಅವ್ರು ಹೇಳುವಾಗ ನೇರವಾಗಿ ಮಾತಾಡಿ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಬೇಡ. ಚುನಾವಣೆ ಬರುತ್ತೆ ಹೋಗುತ್ತೆ, ಜನರನ್ನ ದಿಕ್ ತಪ್ಪುವಂತ ಕೆಲಸ ಮಾಡಬೇಡಿ. ಜನರು ಯಾರು ದಿಕ್ ತಪ್ಪುವವರು ಅಲ್ಲ, ಯಾರು ಜನರು ನಾವು ದಿಕ್ಕು ತಪ್ಪಕ್ಕೂ ನಾವು ಬಿಡೋರಲ್ಲ. ಯಾಕಂದ್ರೆ ನಮ್ಗೆ ಒಂದು ಸಮಾಜದ ಕಾಲೇಜ್ ಇದೆ. ನಾನು ಒಂದು ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆ ಇದ್ರೂ ಸರಿ, ನಾನು ಹುಟ್ಟಿ ಬೆಳೆದಿರೋದು ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಇರುವಂತ ಪ್ರತಿಯೊಂದು ಜನರ ಮೇಲೆ ಜನರ ಕಾಲೇಜ್ ನಮಗಿದೆ. ಈ ಕ್ಷೇತ್ರದ ಜನರು ಪರವಾಗಿ ನಾವು ಇದ್ದೀವಿ. ಈ ಕ್ಷೇತ್ರದಲ್ಲಿ ಇರುವಂತ ಜನರನ್ನು ನಾವು ಯಾವುದೇ ಕಾರಣಕ್ಕೂ ನಾವು ದಾರಿ ತಪ್ಪಕ್ ಬಿಡಲ್ಲ. ನಾವು ಒಂದು ಹೇಳ್ತೀವಿ, ನೀವು ಒಂದ್ 100 ಜನ 200 ಜನ ಕರ್ಕೊಂಡ್ ಬಂದು ನೀವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಾವು ಬೇರೆ ಮನ್ಸು ಮಾಡಿದ್ರೆ 2 ಅವರ್ 3 ಸಾವಿರಾರು ಜನನ ಸೇರಿಸಿ ನಾವು ಮಾಡ್ಬೋದು. ಆದ್ರೆ ನಾವು ಕಾನೂನು ಬದ್ಧವಾಗಿದ್ದೀವಿ, ಸಂವಿಧಾನ ಪರವಾಗಿದ್ದೀವಿ, ಪ್ರಜಾಪ್ರಭುತ್ವ ಪರವಾಗಿದ್ದೀವಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಕಾನೂನು ಬದ್ಧವಾಗಿ ನಾವು ಬಂದು ಪರ್ಮಿಷನ್ ಕೇಳಿ ನಮ್ಮ ಲೆಟರ್ ಅಲ್ಲಿ ಬಂದು ಅವ್ರಿಗೆ ಮೆಮೊರಂಡಮ್ ಕೊಟ್ಟು ನಾವು ಪರ್ಮಿಷನ್ ಕೇಳಿ ನಾವು ಹೋರಾಟ ಮಾಡಕ್ ಹೋಗ್ತೀವಿ. ಆದ್ರೆ ಇಲ್ಲಿ ಬಂದು ಏನು ಬೆಂಗಳೂರಿನಲ್ಲಿ ಇದು ಹೈಕೋರ್ಟ್ ಆದೇಶದ ಪ್ರಕಾರ ಯಾರೇ ಏನೇ ಹೋರಾಟ ಮಾಡಿದ್ರು ಫ್ರೀಡಂ ಪಾರ್ಕ್ ಅಲ್ಲೇ ಮಾಡ್ಬೇಕಂತ ಆದೇಶ ಇರೋದ್ರಿಂದ ನಾವು ಕಾನೂನನ್ನ ಪಾಲಿಸ್ಬೇಕಾಗುತ್ತೆ. ಏನು ಬೇಕಾಬಿಟ್ಟಿಯಾಗಿ ಬಂದ್ಬಿಟ್ಟು ಇದು ಹಿಡ್ಕೊಳೋದು, ಘೋಷಣೆಗಳು ಕೂಗೋದು, ಮತ್ತೊಂದು ಕೂಗೋದು, ಇದು ಏನ್ ಶೋಭೆ ತರತ್ತೆ? ಒಂದು ಒಳ್ಳೆ ರಾಜಕಾರಣಿ ಆದ್ರೆ ಹೆಂಗಿರ್ಬೇಕಂದ್ರೆ ಅಫಿಷಿಯಲ್ ಆಗಿದ್ದು ನೀವು ಮಾಡ್ಬೇಕಾಗಿರುವಂತ ಕೆಲಸ ಆಗಿಲ್ವ ಡೈರೆಕ್ಟ್ ಆಗಿ ಮಾತಾಡಿ ಕೆಲಸ ಮಾಡಿಸಿ ಅಂತ ನನ್ಗೆ ಹೇಳ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದು ಜನರಿಗೆ ತೊಂದರೆ ಕೊಡ್ತೀರಾ, ಕಾನೂನು ಧಕ್ಕೆ ತರುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಹೆಂಗೆ ಇಲ್ಲದೆ ಇರುವಂತವ್ರಿಗೆ ಏನು ಯಾವುದೇ ರೀತಿ ಯಾವ ಪೊಲೀಸ್ ಇಂಟಿಮೇಷನ್ ಇಲ್ಲ, ಏನಿಲ್ಲ, ಬರೋದು ನಿಂತ್ಕೊಳೋದು, ಘೋಷಣೆ ಕೂಗೋದು.
2-3 ಬಾರಿ ಪ್ರತಿಭಟನೆ ಮಾಡಿದ್ದಾರೆ. ಇದೇ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ, ಒಂದು ವಾರ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ಹ್ಯಾರಿಸ್ ಅವರು ಎಲ್ಲೋ ಧಮಕಿಯಿಂದ ಏನಾದರೂ ಸೇರ್ಪಡೆ ಆಗ್ತಾ ಇದ್ದಾರಾ ಮುಖಂಡರುಗಳು?
ಸರ್, ಒಂದು ವಿಷಯ, ಯಾರನ್ನು ಧಮಕಿಯಿಂದ ಇದು ಮಾಡೋದಾಗ್ಲಿ ಬೆದರ್ಸೋದಾಗ್ಲಿ ಇದೆಲ್ಲ ಇಲ್ಲ. ಪ್ರೀತಿ ವಿಶ್ವಾಸದಿಂದ ಕಟ್ಟಾಕುವಂತವ್ರು ಹ್ಯಾರಿಸ್ ಅವರು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಹೇಳ್ದೆ, ಇಡೀ ಶಾಂತಿನಗರ ಕ್ಷೇತ್ರ ಬಂದು ಸ್ಲಮ್ ಆಗಿದ್ದು, ಅದೇ ರೀತಿಯಲ್ಲಿ ಶಾಂತಿನಗರ ಕ್ಷೇತ್ರದಲ್ಲೂ ರೌಡಿಗಳು ಜಾಸ್ತಿ ಆಗಿದ್ರು, ರೌಡಿಸಮ್ಗಳು ಜಾಸ್ತಿ ಆಗಿತ್ತು. ನೀವು ಶಾಸಕರು ಬರೋಕ್ ಮುಂಚೆ ಸ್ಟೇಷನ್ ಇಂದ ಒಂದು RTI ಹಾಕಿ ಎತ್ಕೊಳ್ಳಿ, ಎಷ್ಟು ಜನ ರೌಡಿ ಶೀಟರ್ಗಳಿದ್ರು, ಒಂದ್ ದಿನಕ್ಕೆ ಎಷ್ಟು ಜನ ಎಷ್ಟು ಎಷ್ಟು ಕೇಸ್ಗಳು ಆಗ್ತಾ ಇತ್ತಂತ. ಅದೇ ಇವಾಗ ಎತ್ಕೊಳ್ಳಿ, ಈಗ ರೌಡಿಸಮ್ ಇಲ್ಲ ಶಾಂತಿನಗರ ಕ್ಷೇತ್ರದ, ಎಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಇರುತ್ತೆ. ಹೆಂಗೆ ಧಮಕಿ ಹಾಕೋದು ಮತ್ತೊಬ್ಬ, ಇವರು ಯಾರಿಗೂ ಧಮಕಿ ಹಾಕಲ್ಲ, ಬೇರೆಯವರು ನಮ್ಮ ಕ್ಷೇತ್ರದ ಜನರಿಗೆ ಧಮಕಿ ಹಾಕಿದ್ರು ಅದನ್ನು ಅವ್ರಿಗೆ ಇಷ್ಟ ಆಗಲ್ಲ. ನಾವ್ ಹೇಳ್ತಾ ಇದ್ದಿಲ್ಲ ಧಮಕಿ ಹಾಕೋದಕ್ಕೆ ಏನು ಅವ್ರೇನ್ ಚಿಕ್ಕ ಹುಡುಗರಲ್ಲ, ಅವ್ರು ಹೇಳ್ತಾರೆ ಸಂಘಟನೆಯಿಂದ ತೊಡ್ಕೊಂಡ್ ಬಂದಂತವ್ರು, ಬಂದು ಸೇರ್ಪಡೆ ಆಗಿರುವಂತವ್ರು. ಅವ್ರೇನು ಧಮಕಿ ಹಾಕಿದ ತಕ್ಷಣ ಎದುರ್ಬೇಕು ಬದರ್ಬೇಕಂತ ಏನಿಲ್ಲ. ಅವ್ರ ಶಾಸಕರು ಯಾವತ್ತೂ ಅಷ್ಟೇ ಪ್ರೀತಿ ವಿಶ್ವಾಸದಲ್ಲಿ ಒಂದೊಬ್ಬರನ್ನ ಕಟ್ಟಾಕ್ತಾರೆ. ಇವಾಗ್ಲೂ ಜೊತೆಯಲ್ಲಿ ಇರೋರ್ಗೆ ಹೇಳ್ತಾರೆ, ಒಳ್ಳೆ ಕೆಲಸ ಮಾಡೋದಾದ್ರೆ ಜೊತೆಯಲ್ಲಿ ಇರಿ, ಹಿಂಗೆ ಸಮಾಜಕ್ಕೆ ಕೆಟ್ಟದು ಬಯಸೋರು ದಯವಿಟ್ಟು ನನ್ನ ಜೊತೆಯಲ್ಲಿ ಇರಬೇಡಿ ಅಂತ ಓಪನ್ ಆಗಿ ಹೇಳ್ತಾರೆ. ಮೀಟಿಂಗ್ ಅಲ್ಲಿ ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಹೇಳ್ತಾರೆ. ಹಿಂಗೆ ಈ ಚುನಾವಣೆಯಲ್ಲೂ ಅಷ್ಟೇ ಜೊತೆಯಲ್ಲಿ ಇದು ಬೇರೆ ಒಬ್ಬರಿಗೆ ಕೆಲಸ ಮಾಡಿ ಇದೆಲ್ಲ ಮಾಡೋದು ಓಪನ್ ಆಗಿ ಹೇಳ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಾಸಕರು ಹೇಳ್ತಾರಲ್ಲ, ಏನು ವಿರೋಧ ಪಕ್ಷ ಅಂತ ಹೇಳ್ತಾ ಇದ್ದಾರೋ ಅವ್ರಿಗೂ ನಾನೇ ಶಾಸಕ ಅಲ್ವಾ, ಬಂದು ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಬಂದು ಮಾತಾಡಿ ಅಂತ ಹೇಳ್ತಾರಲ್ಲ, ನೀವು ಮಾತಾಡಿ ಏನಾದ್ರೂ ಇತ್ತಂದ್ರೆ. ಅದನ್ನ ಬಿಟ್ಬಿಟ್ಟು ಬೇರೆ ತರ ಇದೆಲ್ಲ ಮಾಡೋದು ತಪ್ಪು. ಯಾರಿಗೂ ಯಾರಿಗೂ ಧಮಕಿ ಹಾಕೋಂಗಿಲ್ಲ. ಶಾಂತಿನಗರ ಕ್ಷೇತ್ರ ಸ್ವಾತಂತ್ರ್ಯ ಕ್ಷೇತ್ರ, ಶಾಂತಿಯಿಂದ ನೆಲೆನಾಡಿಸಿರುವಂತ ಕ್ಷೇತ್ರ N A Haris sir ಅವರು.
ಸಂದರ್ಶನದಲ್ಲಿ ಭಾಗಿಯಾದ್ರಿ ನೀವು. ನಿಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಏನು ಸಂದೇಶವನ್ನು ರವಾನೆ ಮಾಡ್ತೀರಾ ಸರ್ ಇದ್ರ ಮೂಲಕ?
ದಯವಿಟ್ಟು ಯಾರು ದಿಕ್ತಪ್ಪಕ್ಕೆ ಹೋಗಬೇಡಿ. ನಿಮಗೆ ಅಂತ ಹೇಳಿ ಶಾಸಕರು N A Haris sir ಇದ್ದಾರೆ. ಅವ್ರು ನೇರವಾಗಿ ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರ ಫೋನ್ ನಂಬರ್ ಗೊತ್ತಿದೆ. ಏನಾದರೂ ಇದ್ದರೆ ದಯವಿಟ್ಟು ಅವ್ರ ಹತ್ರ ಮಾತಾಡಿ. ಇಂಥವ್ರ ಮಾತುಗಳನ್ನ ಕೇಳಕ್ಕೆ ಹೋಗಬೇಡಿ. ಹಿಂಗೆ BJP ಪಕ್ಷದವರಾಗಲಿ RSSನವರಾಗಲಿ ವಿರೋಧ ಮಾಡ್ಕೊಂಡು ನಿಮ್ಮ ಮನೆ ಹತ್ರ ಬಂದು ನಿಮ್ಮನ್ನು ದಿಕ್ ತಪ್ಪಿಸ್ತಾರೆ. ದಯವಿಟ್ಟು ದಿಕ್ ತಪ್ಪಕ್ಕೆ ಹೋಗಬೇಡಿ ಅಂತ ಹೇಳಿ ಸಂದರ್ಭದಾಗ ಹೇಳಿ ಈ ಸಂದರ್ಶನಕ್ಕೆ ತಮಗೂ.